ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಬೆಂಗಳೂರಿನ ವಿಕ್ಟೋರಿಯಾ ರಸ್ತೆಯಲ್ಲಂತೂ ಜಲತಾಂಡವ. ವಿಕ್ಟೋರಿಯಾ ರಸ್ತೆಯಲ್ಲಿ ನರಿ ನದಿಯಂತೆ ನೀರು ಹರಿದಿದೆ. ಎಚ್ ಎಲ್ನ ವಿಕ್ಟೋರಿಯಾ ರಸ್ತೆಯಲ್ಲಿ ಜನ ಪರದಾಡಿದ್ದಾರೆ. ಕೆರೆಯಾಗಿ ಬದಲಾಗಿದೆ ರೇನಿಯಸ್ ಸ್ಟ್ರೀಟ್ ರೋಡ್. ಸರ್ಜಾಪುರ ರಸ್ತೆ ವಿಪ್ರೋ ಗೇಟ್ ಬಳಿಯಂತೂ ಅಧ್ವಾನ. ಇದು ನಿನ್ನೆ ಸುರಿದ ಮಳೆ ಬೆಂಗಳೂರಿನಲ್ಲಿ ಸೃಷ್ಟಿಸಿರುವಂತಹ ಅವಾಂತರ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ರಸ್ತೆಗಳೆಲ್ಲ ಕೆರೆಯಂತಾಗಿದೆ. ಅದರಲ್ಲೇ ವಾಹನ ಸವಾರರು ಓಡಾಡಬೇಕು ಅಂತಂದ್ರೆ ಬಹಳ ಕಷ್ಟಕರ. ಅನ್ನ ಸಂಪೂರ್ಣ ಚಿತ್ರಣ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ನೀಡಿರೋ ಗ್ರೌಂಡ್ ರಿಪೋರ್ಟ್ ಇದೆ.
ಬೆಂಗಳೂರಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಗ್ರೇಟರ್ ಬೆಂಗಳೂರಿನ ಅವಸ್ಥೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಇದು ಎಚ್ ಎಲ್ಗೆ ಸಂಪರ್ಕವನ್ನು ಕಲ್ಪಿಸುವಂತಹ ವಿಕ್ಟೋರಿಯಾ ರಸ್ತೆ. ಈ ವಿಕ್ಟೋರಿಯಾ ರಸ್ತೆಯಲ್ಲಿ ಒಂದು ಬದಿಯಲ್ಲಿ ಅಂದ್ರೆ ಎಡಬದಿಯಲ್ಲಿ ವಾಹನ ಸವಾರರು ಬರೋದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿದೆ, ಅಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿದೆ ಅನ್ನುವಂಥದ್ದನ್ನ ಈ ರೀತಿಯಾಗಿ ನೀರು ನಿಂತ್ಕೊಂಡಿದ್ರೆ ಜನ ಯಾವ ರೀತಿಯಾಗಿ ಸಂಚಾರ ಮಾಡಬೇಕು, ಜನ ಹೇಗೆ ಮನೆಗೆ ತಿಳ್ಬೇಕು, ಅದ್ರ ಜೊತೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲಿ ಹಳ್ಳ ಗುಂಡಿ ಇರುತ್ತೋ ಅದನ್ನು ಕೂಡ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈಗ ಗಮನಿಸ್ತಾ ಹೋಗ್ಬೋದು ರೋಡಲ್ಲಿ ಎಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ ಅಂತ ಹೇಳಿ. ಈ ರೀತಿ ಅವ್ಯವಸ್ಥೆ ಇದ್ರೆ ಜನ ಹೇಗ್ ತಾನೇ ಓಡಾಡ್ಬೇಕು? ನಿಜಕ್ಕೂ ಕೂಡ ಗ್ರೇಟರ್ bengaluru ಮಾಡ್ತೀವಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನೇನೋ ದೊಡ್ಡದಾಗಿ ಬಿಲ್ಡಪ್ ಅನ್ನು ಕೊಡುವಂತಹ ಸರ್ಕಾರ ಬೆಂಗಳೂರನ್ನ ಹಾಗ್ ಮಾಡ್ಬಿಡ್ತೀವಿ ಹೀಗ್ ಮಾಡ್ಬಿಡ್ತೀವಿ ಅಂತ ಹೇಳಿ ಇಂಥ ಟೈಮಲ್ಲಿ ಬಂದು ನೋಡ್ಬೇಕು. ಅಂದ್ರೆ ಬೇರೆ ಟೈಮಲ್ಲಿ ಸಿಟಿಯನ್ನ ರೌಂಡ್ಸ್ ಹಾಕೊಂಡು bengaluru ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ, ನಾವು ಸಖತ್ತಾಗಿ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳುವಂತ ಸರ್ಕಾರ ಇಂಥ ಒಂದು ಟೈಮಲ್ಲಿ ಬಂದು ನೋಡ್ಬೇಕಾಗತ್ತೆ. ಈ ಈ ಮಳೆ ಬರುವಂತ ಟೈಮಲ್ಲಿ ಬಂದು ನೋಡಿದ್ರೆ ಅವ್ರಿಗೆ ನಿಜವಾದಂತಹ bengaluru ಏನು ಅನ್ನುವಂತ ಅರಿವಾಗತ್ತೆ. ಅಂದ್ರೆ ಕೇವಲ ಕೆಲವೇ ಕೆಲವು ಗಂಟೆ ಅಷ್ಟೇ ಮಳೆ ಸುರಿದಿರೋದು, ಇನ್ನು ಬೆಳಿಗ್ಗೆವರೆಗೂ ಕೂಡ ಮಳೆ ಸುರಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಇರುತ್ತೆ. ಹವಾಮಾನ ಇಲಾಖೆ ಮೂರ್ ದಿನ ಇದೇ ರೀತಿಯಾಗಿ ಮಳೆ ಆಗತ್ತೆ ಅಂತ ಹೇಳಿ ಮುನ್ಸೂಚನೆ ಕೊಟ್ಟಿದೆ. ಅದೇ ರೀತಿಯಾಗಿ ಮೂರ್ ದಿನ ಏನೋ ನಿರಂತರವಾಗಿ ಮಳೆ ಸುರಿದ್ರೆ ಏನ್ ಕತೆ? ನಿಜಕ್ಕೂ ಕೂಡ ಬೆಂಗಳೂರಿನ ಸ್ಥಿತಿಯನ್ನ ಸ್ಥಿತಿಯನ್ನ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಗಮನಿಸಬಹುದು ಬೈಕ್ ಸವಾರರು ಎಷ್ಟು ಮಟ್ಟಿಗೆ ಪರದಾಡ್ತಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಈ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರ್ ನಿಂತ್ಕೊಂಡಿದ್ರೆ ಸೈಲೆನ್ಸರ್ ಹೋಗಿ ನೀರ್ ಹೋದ್ರೆ ಆಫ್ ಆಗೋಗುತ್ತೆ. ಹಾಗಾಗಿ ನಿಜಕ್ಕೂ ಕೂಡ ಈ ವಾಹನ ಸವಾರರ ಇಡೀ ಶಾಪ ಹಾಕ್ತಿದ್ದಾರೆ. ಅಲ್ಲಿ ಗಮನಿಸಬಹುದು, ಬೈ ಬರುವಂತಹ ಬೈಕ್ಗಳೆಲ್ಲ ಕೂಡ ಕೆಟ್ಟು ನಿಂತ್ಕೊಂಡ್ರೆ ಏನ್ ಮಾಡ್ಬೇಕು ಅವರು, ಹೇಗ್ ಮನೆಗೆ ಹೋಗ್ಬೇಕು? ಇದು ಇದು ಗ್ರೇಟರ್ bengaluru, ಇದು ನಿಜವಾದಂತಹ bengaluru. ಮಳೆ ಬಂದ್ರೆ ಗೊತ್ತಾಗತ್ತೆ bengaluru ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ. ಮಳೆಯಿಂದಾಗಿ ವಾಹನಗಳೆಲ್ಲವೂ ಕೂಡ ಕೆಟ್ಟು ನಿಂತ್ಕೋತಾ ಇದ್ದಾವೆ. ಅದ್ರ ಜೊತೆಗೆ ಬೈಕ್ಗಳೆಲ್ಲವೂ ಕೂಡ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಇರತ್ತೆ ಅನ್ನುವಂಥದ್ದನ್ನ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬೆಂಗಳೂರಿನಾದ್ಯಂತ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಜೊತೆಗೆ ಮಳೆಯಿಂದ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪ ಜನಾಯಕ್, ಟಿವಿ ನೈನ್, bengaluru.